ಬೇಕೇ ಬೇಕು, ಆರ್ ಸಿ ಬಿ ವಿನ್ ಬೇಕೇ ಬೇಕು.
ಈ ಸಲ ಕಪ್ ನಮ್ದೇ.
ಬಿರಿಯಾನಿ ಮೇ ಕೋಶ್ ಕಮ್ದೆ, ಈ ಸಲ ಕಪ್ ನಮ್ದೇ.
ಆ ಕಪ್ಪು ಸರ್, ಅವರು ಪಂಜಾಬ್ಗೆ ಲಾಲಿಪಾಪ್ ಕೊಡ್ತಾರೆ ಇವಾಗ, ನೋಡ್ತಾ ಇರಿ ಇವಾಗ.
Sir, Punjab is my birth place, R C Bangalore is my karma place, so I definitely supports R C B.
ಅದು ಗಿಪ್ಪು ಅಲ್ಲ, ಅವ್ರ ಮನೇಲಿ ಇಟ್ಕೊಳ್ಳಿ ಹೇಳಿ. ಸಲ ಕಪ್ಪು ಆರ್ ಸಿ ಬಿಗೆನೆ, ಚೆನ್ನೈ ಸೂಪರ್ ಕಿಂಗ್ಸ್ಗೆ.
ಗೆದ್ರು ಸೋತ್ರು ಸಿ ಎಸ್ ಕೆ ನನ್ನ ಮಕ್ಕಳು ಹೇಳೋದು ಒಂದೇ, ಈ ಸಲ ಕಪ್ ನಮ್ದೆ.
ನಾನು ಹುಡ್ದಾಗಿಂದ R C B fan.
Sir, Shreyas Iyer, Priyansh Arya ಅವರಿಬ್ಬರನ್ನ ಬೇಗ ಔಟ್ ಮಾಡ್ಬೇಕು ಸರ್. ಅವರಿಬ್ಬರು ವಿಕೆಟ್ ಬೇಗ ತಗೋಬೇಕಂತ ಅನ್ಸುತ್ತೆ.
ನಾವು ಮತ್ತೆ ನಾಳೆ ಬಂದೇ ಬರ್ತೀವಿ, ಸೆಲೆಬ್ರೇಷನ್ ಮಾಡೇ ಮಾಡ್ತೀವಿ ನಾವು, ಮಾಡೇ ಮಾಡ್ತೀವಿ ನಾವು ಆರ್ ಸಿ ಬಿ.
ಸರ್, ನಾವು ಬೆಳಗ್ಗೆನೇ ಹೋಗಿ ಬಂದ್ಬಿಟ್ರಿ, ಆರ್ ಸಿ ಬಿನೇ ಬರ್ಬೇಕಂತ ಆಸೆ ಐತೆ. ಇಲ್ಲೇ ನಮ್ಮದು ಟಾನಿ ರೋಡ್ ಕಡೆ ಮಸೀದಿಗೆಲ್ಲ ಹೋಗಿ ಮಾಡಿದಿರಿ. ದೇವ್ರ ಒಳ್ಳೇದಾಗ್ತದೆ, ಅವರೇ ಬರ್ತಾರಂತ ನನ್ನಿಂದ ಕನ್ಫರ್ಮ್ ಆಗಿದೆ. ನೋಡೋಣ, ದೇವ್ರ ನೈಟ್ ಏನಾಗ್ತದೆ ನೋಡೋಣ.
ಕೊನೆಗೂ ಆರ್ ಸಿ ಬಿ ಫೈನಲ್ ಅನ್ನ ತಲುಪಿದೆ. ಇವತ್ತು ರಾತ್ರಿ R C B versus Punjab ಏನು ರೋಚಕ ಪಂದ್ಯಾಟ ನಡೀಲಿಕ್ಕಿದೆ. ಇವತ್ತಿನ ಪಂದ್ಯಾಟದಲ್ಲಿ ಯಾರು ಕಪ್ ಗೆಲ್ತಾರೆ ಅನ್ನೋದರ ಬಗ್ಗೆ ಆರ್ ಸಿ ಬಿ ಫ್ಯಾನ್ಸ್ಗಳು ನಮ್ಮ ಜೊತೆಗೆ ಮಾತನಾಡಿದ್ದಾರೆ.
ಆರಾಮಾಗಿ ಗೆಲ್ತಾರೆ, ಟೆನ್ಷನ್ ನೋ ಟೆನ್ಷನ್.
ವಿಡಿಯೋ ನೋಡ್ತಾ ಇರುವಂತಹ ನೀವು ಕೂಡ ಇವತ್ತು ಯಾರು ಕಪ್ ಗೆಲ್ತಾರೆ ಮತ್ತು ಕಪ್ ಗೆಲ್ಲೋದಕ್ಕೆ ಇರುವಂತಹ ಸವಾಲುಗಳೇನು, ಇವೆಲ್ಲವನ್ನು ಕೂಡ ಕಮೆಂಟ್ ಮಾಡಿ. ಬನ್ನಿ, ಫ್ಯಾನ್ಸ್ ಏನು ಮಾತಾಡಿದ್ದಾರೆ ನೋಡ್ಕೊಂಡು ಬರೋಣ.
ಯಾಕಂದ್ರೆ ಎಲ್ಲರೂ ಕಾಯ್ತಿದ್ದಾರೆ, ವೇಟ್ ಮಾಡ್ತಿದ್ದಾರೆ.
Plus, team management is good. So this time we are playing really well. Patidar is doing good, and we have King Kohli.
ಇವತ್ತು ಕೆಲಸ ಇಲ್ವಾ ನಿಮ್ಗೆಲ್ಲ? ರಜೆ ಮಾಡಿ?
ಹಾ, ಇವತ್ತು ರಜೆನೇ ಮಾಡಿದೀವಿ ನಾವು ಎಲ್ಲ. ಯಾಕಂದ್ರೆ win or loss R C B.
ಏನಿಲ್ಲ, ಇಷ್ಟು ಹದಿನೆಂಟು ವರ್ಷದಿಂದ ಕಾಯ್ತಾ ಇರೋದು. ಈ ಸಲ ನಮ್ಗೆ ನಮ್ಮ ಆರ್ ಸಿ ಬಿ ಟೀಮು, ನಮ್ಮ ಹೋಮ್ ಗ್ರೌ, ನಮ್ಮ ಟೀಮು ತುಂಬ ಖುಷಿಯಾಗುತ್ತೆ ನಾವು ಅಲ್ಲೆಲ್ಲ ಆಡ್ತಾ ಇರೋದು.
ಹದಿನೆಂಟು ಒಂದು ಎಮೋಷನಲ್ ಅದು. ಹದಿನೆಂಟು ಅಂದ್ರೆ ಕೊಹ್ಲಿ ಜರ್ಸಿ ನಂಬರ್ ಹದಿನೆಂಟು, ಈ ಸಲ ಸೀಸನ್ ಹದಿನೆಂಟು. ಹಾಗಾಗಿ ಆರ್ ಸಿ ಬಿ ಈ ಸಲ ಕಪ್ ಗೆದ್ದೇ ಗೆಲ್ಲುತ್ತೆ ಅನ್ನೋ ನಮ್ಗೆ ಭಾಳ ಭರವಸೆ ಇದೆ.
They playing for us.
Sir, वैसे तो I am from Rajasthan, but I'm born and brought up in Bangalore. I'm supporting R C B.
R C B.
R C B. ಯಾರು ಇಷ್ಟ ಆರ್ ಸಿ ಬಿ ಅಲ್ಲಿ?
ವಿರಾಟ್ ಕೊಹ್ಲಿ.
ಈ ಸಲ ಕಪ್ ನಮ್ದೆ.
ಅಷ್ಟೇ, ಪ್ರತಿ ಸಲ ಅದನ್ನೇ ಹೇಳ್ತೀರಾ?
ಹೇಳೋದಕ್ಕೂ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಪ್ರತಿ ಸತಿ ಹೇಳ್ತಾ ಇದೀವಿ, ಆದರೆ ಫೈನಲ್ಗೆ ಹೋಗಿರಲಿಲ್ಲ. ಈ ಸತಿ ಫೈನಲ್ಗೆ ಹೋಗಿದ್ದೀವಿ, ಖಂಡಿತವಾಗ್ಲೂ ನಮ್ಮದೇ ಕಪ್ಪು.
ಆರ್ ಸಿ ವಿನ್ ಆಗ್ಬೇಕಣ್ಣ, ಅವಾಗಿಂದ ವೇಟ್ ಮಾಡ್ತೀವಿ.
ಸೋಲ್ತಾ ಬರ್ ಬರ್ತಾ ಇದ್ದೀವಿ, ಈ ಸಲನಾದ್ರೂ ಗೆಲ್ಲೇಬೇಕು.
Favourite team?
ನಾವ್ದಾ R C B.
R C B. ಇವತ್ತು ಯಾವ ಟೀಮ್ ವಿನ್ ಆಗ್ಬೋದು?
ಆರ್ ಸಿ ಬಿನೇ ರೀ. ಹಾಂ, ಟೇಟಸ್ ಅದೇ ಇಡ್ತೀರಿ ನಾವು ಇಟ್ರು.
ಆರ್ ಸಿ ಬಿ ಬೇರೆ ಯಾವ ಟೀಮ್ ಏನಕ್ಕೋಸ್ಕರ ಆರ್ ಸಿ ಬಿ?
ಇಲ್ಲ, ಇಲ್ಲ. ಅದು ಇಷ್ಟ.
ಆರ್ ಸಿ ಬಿ ನಮ್ಮ ಆರ್ ಸಿ ಬಿ ತಾನೆ. ಓವರ್ ಒಟ್ಟಾರೆ ಗೆದ್ರೆ ಗೆಲುವು ಒಂದೇ ಮ್ಯಾಟ್ರ್ ಆಗೋದು.
ಆರ್ ಸಿ ಬಿನೇ ಸರ್.
ಆರ್ ಸಿ ಬಿ. ಎಷ್ಟು ವರ್ಷದಿಂದ ಫ್ಯಾನ್ಸ್ ನೀವು?
ಬ ನೋಡ್ತಾನೆ ಇರ್ತೀನಿ ಸರ್, ಅನ್ನ ಸಾಮಾನ್ಯ ನೋಡ್ತಾನೆ ಇರ್ತೀನಿ.
ಅದೇ ಆರ್ ಸಿ ಬಿ ವಿನ್ ಆಗಬೇಕು ಅಂದರೆ ಎಲ್ಲ ಬೌಲರ್ಸ್ ಮೇಲೆ ಟಾಸ್ ಗೆದ್ದು ಬೌಲಿಂಗ್ ತೊಗೊಬೇಕು. ಆಮೇಲೆ ಬೌಲರ್ಸ್ ಚೆನ್ನಾಗಿ ಬೌಲಿಂಗ್ ಮಾಡಬೇಕು. ಒಂದು ಟೂ ಹಂಡ್ರೆಡ್ ಕಮ್ಮಿ ಟಾರ್ಗೆಟ್ ಕೊಟ್ಟರೆ ನಮ್ಮ ಬ್ಯಾಟ್ಸ್ಮ್ಯಾನ್ ಎಲ್ಲ ಹೊಡಿತಾರೆ.
ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಆರ್ ಸಿ ಬಿನ. R C B ಅದಕ್ಕೆ ಒಂದು ten percent chance, ninety percent chance R C ಬಿನೇ.
ಪಂಜಾಬ್ ಹರಿಯಾಣಲ್ಲಿ ಬರೀ ಏನು ಮಾಡಬೇಕು ಗೊತ್ತಾ? ಅರೆ ಕಟ್ಟ ಯಾರ್ ಬಂಡ ಚಲೇಗಿ, ಯಾರು ಬಂದ ಚಲೇಗಿ, ಮೇರಾ ಯಾರು ಬಂದ ಚಲೇಗಿ, ಬಂದೇನೆ ಬಹುತ್ ಮಾನ್ ದಿಯಾ ಯಾರ್.
ಆರ್ ಸಿ ಬಿ ಕೊಹ್ಲಿ ಇರ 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 ಕೊಹ್ಲಿ ಬಂದು ಹಂಡ್ರೆಡು ಇಲ್ಲ ಸೆವೆಂಟಿ ಫೈವ್ ಗಂಟ ರೀಚ್ ಆಗ್ತಾರೆ ರನ್ ರೈಟಲ್ಲಿ. ಆರ್ ಸಿ ಬಿ ಅವರು ಫೀಲ್ಡಿಂಗ್ ಚೆನ್ನಾಗಿ ಮಾಡಬೇಕು, ಬ್ಯಾಟಿಂಗ್ ಚೆನ್ನಾಗಿ ಆಡಬೇಕು.
ವಿರಾಟ್ ಕೊಹ್ಲಿ ನಿಧಾನಾಗಿ ಆಡಬೇಕು, ಟೆನ್ಷನ್ ತಗೊಳ್ಬಾರ್ದು, ಆರಾಮಾಗಿ ಆಡ್ದಿದ್ದಾರೆ.
ಬಿನ ಬಿಟ್ಕೊಡಕ್ಕಾಗಲ್ಲ. ಈ ಸಲ ಕಪ್ ಮಾತ್ರ ನಮ್ಮದೇ. ಫಸ್ಟ್ ಬ್ಯಾಟಿಂಗ್ ಆದರೆ ಕನಿಷ್ಠ ಅಂದರೆ ಇನ್ನೂರ ಐವತ್ತರ ಮೇಲೆ ರನ್ ಮಾಡ್ತಾರಂತ ನನಗೆ ಗ್ಯಾರಂಟಿ ಐತೆ.
ಪಂಜಾಬಲ್ಲೇ ಸರ್, ಕರ್ನಾಟಕದವರು ಆರ್ ಸಿ ಬಿ ವಿನ್ ಆಗಬೇಕು. ಹದಿನೆಂಟು ವರ್ಷ ಆಯಿತು ನೋಡ್ತಾ ಇದ್ದೀವಿ, ಈ ಸಲ ಆಗಬೇಕು.
ಹಂಡ್ರೆಡ್ ಪರ್ಸೆಂಟ್.
ಹೆಂಗೆ ವಿನ್ ಆಗುತ್ತೆ ಹೇಳಿ
ಸರ್? ಹೆಂಗೆ ಹದಿನೆಂಟು ವರ್ಷದಿಂದ ಕಾಯಿದ್ದೀವಿ, ಬಟ್ ಪಂಜಾಬು ಇದೆ, ಆದರೂ ನಮ್ಮ ಆರ್ ಸಿ ಬಿ ಹೊಡೆಯುತ್ತೆ.
ಆರ್ ಸಿ ಬಿ ವಿನ್ ಆತದ್ದು ಒಂದೊಂದು ಕಾಯ್ಸ್ ಆಗ್ಬೇಕು ಇವತ್ತು ಈ ವರ್ಷನ.
ಸರ್ ನೋಡಿ ಸರ್, ಜನ ಹುಟ್ಟಿದ್ದಾರೆ ಬೆಂಗಳೂರಲ್ಲಿ, ನಾವು ಹುಟ್ಟಿದ್ರು ನಾವು ಯಾವ ದೇಶ ಇದ್ರೂ ನಮಗೆ ಆರ್ ಸಿ ಬಿ ಬೇಕೇ ಬೇಕು ಸರ್. ನಾವು ನೋಡಿ ಸರ್ ಒಂದೇ ಹೇಳೋದು, ನಿಮ್ಮ ಖುಷಿ ನಮ್ಮ ಖುಷಿ ಎಲ್ಲ ಒಂದೇ. ನೀವು ಇಲ್ಲ ಬೇರೆ, ನಾವು ಬೇರೆ ಇಲ್ಲ. ಕರ್ನಾಟಕದಲ್ಲಿ ಹುಟ್ಟಿದ ಮೇಲೆ ಕರ್ನಾಟಕ ಮ್ಯಾಚೇ ಬೇಕು ನಮಗೆ, ಅರ್ಥ ಆಯ್ತಾ? ಅದಕ್ಕೆ ನಾವು ಆರ್ ಸಿ ಬಿಗೆ ಬೇಕು.
ಕಪ್ಪು ಈ ಸಲ ನಮ್ಮದೇ.
ನಮಗೆ ಬೆಂಗಳೂರೇ ಆಸೆ, ನಾವೆಲ್ಲ ಬೆಂಗಳೂರವರು. ಯಾವತ್ತು ನಾವು ಬೆಂಗಳೂರು ಮೇಲೇ ನಂಬಿಕೆ ಇಡಬೇಕು, ಅವರೇ ಗೆಲ್ಲಬೇಕಂತ ಒಂದು ಆಸೆ ನಮಗೆ.
ಸಿ ಬಿ ವಿನ್ ಆಗ್ಬೋದು, ಆರ್ ಸಿ ಬಿನೇ ವಿನ್ ಆಗೋದು.
ಹೋದ ಮ್ಯಾಚಿಗಿಂತ ಈ ಮ್ಯಾಚಲ್ಲಿ ಸ್ವಲ್ಪ ಎಲ್ಲ ಸ್ಟ್ರಾಂಗ್ ಆಗಿ ಬಂದಿರ್ತಾರೆ, ಚೆನ್ನಾಗಿ ಆಡ್ತಾರೆ ಅನ್ಸುತ್ತೆ ಎಲ್ಲರೂ.
ಹದಿನೆಂಟು ವರ್ಷದ ನೆನಸು ಕನಸಾಗುತ್ತೆ. R C B hundred percent ಈ ಸರಿ.
ಕನಸಾಗುತ್ತಾ ಕನಸು ನನಸಾಗುತ್ತೆ?
ಕನಸು ನೆನಸಾಗುತ್ತೆ.
ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಆದಂಗೆ ಮತ್ತೆ ಆಗಬಾರ್ದು. ದಯವಿಟ್ಟು ಇದು ಒಂದೇ ಒಂದು ಕನಸಿರೋದು ನಮಗೆ. ಆರ್ ಸಿ ಬಿ ಕಪ್ ಎತ್ತಬೇಕು. ವುಮೆನ್ ಅವ್ರ ಕಪ್ ಗೆದ್ದಿದ್ದಾರೆ, ಮೆನ್ಸ್ ಅವ್ರ ಕಪ್ ಗೆದ್ದಿಲ್ಲ. ನಮ್ಗೆ ತುಂಬ ಡಿಸರ್ವ್ ಇದೆ. ಈ ಸತಿ ಏನೇ ಆಗಲಿ ನಾನಂತೂ ದೇವರಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಈ ಸತಿ ಕಪ್ ನಮ್ಮದೇ. ಎಲ್ಲ ಸೋತರು ಗೆದ್ದರು ಅಂಕಲ್ ಮಕ್ಳಿಗೆ ಹೇಳೋದು ಒಂದೇ, ಈ ಸತಿ ಕಪ್ ನಮ್ಮದೇ ಅಷ್ಟೇ.
ಆರ್ ಸಿ ಬಿ ಕಪ್ಪು ಒಂದು ಸತಿನ ಹೊಡೆದಿಲ್ಲ ಹದಿನೆಂಟು ವರ್ಷದಿಂದ. ಈ ಸತಿ ಆದರೂ ಕಪ್ಪು ಹೊಡಿತಾರೆ ಅಂತ ಚಾಲೆಂಜ್ ಮಾಡಿದ್ದೇವೆ. ಆ ದೇವ್ರ ಹತ್ರ ಭಗವಂತನ ತಕ ಬೇಡ್ಕೊಳೋದಷ್ಟೇ, ಈ ಕಪ್ ಈ ಸತಿ ಕಪ್ ನಮ್ಮದೇ.
ಆರ್ ಸಿ ಬಿನೇ ವಿನ್ ಆಗುತ್ತೆ ಈ ಸಾರಿ. ಕಪ್ ಎತ್ತದಂತ ಖಂಡಿತ. ಸೆಲೆಬ್ರೇಷನ್ ನೋಡೋಕೆ ಬೆಂಗಳೂರಿಗೆ ಬಂದಿದ್ದೆ ನಾನು.
Yeah, so we are excited for R C B. So it's their first time in I P L for I P L final in in eighteen years. So if they if the team wins, there will be a blast in Bangalore. Everyone will be in the joy. Everyone will, we will be happy that R C B will R C B will win. So basically, ಈ ಕಾಲ ಈ ಸಲ ಕಪ್ ನಮ್ದಿ.
I think it's R C B.
R C B.
R C B.
R C B.
R C ಬಿನೇ ಗೆಲ್ಲಬೇಕು ಇವತ್ತು. ಅಲ್ಲಿ ನಮ್ಮ ಗುಲ್ಬರ್ಗ ನಿಂತು ನಾನು ಬೆಂಗಳೂರಿಗೆ ಬರ್ಬೇಕಾದ ಕಾರಣ ಏನದು, ಆರ್ ಸಿ ಬಿನೇ ವಿನ್ ಆಗ್ಬೇಕು, ಅಷ್ಟು ಹೆಮ್ಮೆ ನಮಗೆ.
तो आज की बड़े मैच है, फाइनल मैच है, दो हज़ार पच्चीस का है, पर अठारह साल का दोनों टीम का है, कोई नहीं जीता है, पर आरसीबी को जीतना ज़रूरी है क्योंकि विराट कोहली है, हमारा किंग कोहली है, उसको जीतना है, उसका टीम जिताना है, वही हमारे लिए बड़े विशेष है।